ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಆಗ್ರಹಿಸಿ ರಾಜ್ಯದ ಎಲ್ಲ ಸಂಸದರ ಕಚೇರಿ ಮುಂದೆ ಡಿಸೆಂಬರ್ 22ರಂದು ಪ್ರತಿಭಟನೆ ನಡೆಸಲಿದ್ದೇವೆ ಎಂದು ಗ್ರಾಮೀಣ ಕೂಲಿ ಕಾರ್ಮಿಕರ ಸಂಘಟನೆಯ ಶರಣಗೌಡ ತಿಳಿಸಿದರು.
Kalburgi ಯ ಪತ್ರಿಕಾ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಮನ್ನರೇಗಾ ರದ್ದುಗೊಳಿಸುವ ಮೂಲಕ ಬೇಡಿಕೆ ಆಧಾರಿತ ಹಕ್ಕಿನಿಂದ ಪೂರೈಕೆ ಆಧಾರಿತ ಯೋಜನೆಯನ್ನಾಗಿ ಬದಲಾಯಿಸಲಾಗಿದೆ. ಉದ್ಯೋಗ ಖಾತ್ರಿ ಇನ್ನು ಮುಂದೆ ಒಂದು ಹಕ್ಕಲ್ಲ, ಬದಲಾಗಿ ಯೋಜನೆ ಅನುಷ್ಠಾನದ ಮೇಲೆ ಕೇಂದ್ರ ಸರ್ಕಾರದ ನಿಯಂತ್ರಣವನ್ನ ಬಿಗಿಗೊಳಿಸಲಾಗಿದೆ. ಕೇಂದ್ರ ಸರ್ಕಾರ ಸೂಚಿಸಿದ ಆಯ್ದ ಗ್ರಾಮೀಣ ಪ್ರದೇಶದಲ್ಲಿ ಮಾತ್ರ ಕೆಲಸ ಮಾಡುವ ಹಕ್ಕು ಕಾರ್ಮಿಕರು ಪಡೆಯುತ್ತಿದ್ದಾರೆ. ಕೇಂದ್ರ ಸರ್ಕಾರ ಗುರುತಿಸದ ಪ್ರದೇಶದಲ್ಲಿ ಗ್ರಾಮೀಣ ಕಾರ್ಮಿಕರಿಗೆ ಉದ್ಯೋಗ ಖಾತ್ರಿ ಇಲ್ಲ. ಕೇಂದ್ರ ಸರ್ಕಾರದಿಂದ ನಿರ್ಧರಿಸಲ್ಪಟ್ಟ ರಾಜ್ಯವಾರು ಬಜೆಟ್ ಹಂಚಿಕೆಗಳ ಮೂಲಕ ಮಾನವ ದಿನಗಳನ್ನು ನಿರ್ಧರಿಸಲಾಗುತ್ತಿದೆ. ಈ ಬಜೆಟ್ ಮಿತಿಯನ್ನು ಮೀರಿದ್ರೆ ರಾಜ್ಯ ಸರ್ಕಾರಗಳ ಹೊರೆಯನ್ನು ಭರಿಸಬೇಕು. ಎಂಜೆ ನರೇಗಾದಲ್ಲಿ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರದ ಬಜೆಟ್ ಹಂಚಿಕೆ 90% 10ರಷ್ಟಿತ್ತು. ಆದರೆ ಈ ಮಸೂದೆಯಲ್ಲಿ 60 ಮತ್ತು 40ರಷ್ಟಿದೆ ಎಂದರು. ಇನ್ನು ತಮ್ಮ ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಆಗ್ರಹಿಸಿ ರಾಜ್ಯದ ಎಲ್ಲ ಸಂಸದರ ಕಚೇರಿ ಮುಂದೆ ಡಿಸೆಂಬರ್ 22ರಂದು ಪ್ರತಿಭಟನೆ ನಡೆಸಲಿದ್ದೇವೆ ಎಂದರು.
ವ್ಯತ್ಯಾಸಗಳು ತಮ್ಮ ಗಮನಕ್ಕೆ ತರಬೇಕನ್ಸಿದ್ರೆ, ಒಂದು ಹೊಸ ಮಸೂದೆಯಲ್ಲಿ ಹೇಳ್ತಾ ಇರೋದು 125 ದಿನ ನಾವು ಕೂಲಿ ಕೊಡ್ತೀವಿ ಅನ್ನೋಂಥದ್ದು. ಈಗಾಗಲೇ ನಾವು ಕಳೆದ 20 ವರ್ಷದಿಂದ ನಾವು ನೋಡಿದಾಗ ಸರಾಸರಿ 100 ದಿನ ಕೂಲಿಯಲ್ಲಿ ನಾವು 58 ದಿನ, 20 ವರ್ಷದಲ್ಲಿ ಕೂಡ 58 ದಿನ ಕೂಲಿ ಕೆಲಸ ಮಾಡಲಿಕ್ಕಾಗಿಲ್ಲ ಜನರಿಗೆ. ಆದರೆ ಇವು ಬರೀ 25 ದಿನ ಹೆಚ್ಚು ಮಾಡಿ ಹೊಸ ಮಸೂದೆಯಲ್ಲಿ ಸಾಕಷ್ಟು ಬದಲಾವಣೆ ತರಲಿಕ್ಕೆ ಏನು ಕೇಂದ್ರ ಸರ್ಕಾರ ಹೋಗ್ತಾ ಇದೆ, ಇದು ಭಾಳ ಖಂಡನೀಯವಾದಂಥ ಒಂದು ವಿಷಯ ಇದೆ. ಇದರಲ್ಲಿ ಮುಖ್ಯವಾಗಿ ಬೇಡಿಕೆ ಆಧಾರಿತ ಒಂದು ಹಿಂದೆ ಕಾನೂನಿತ್ತು, ಅದನ್ನು ಪೂರೈಕೆ ಆಧಾರಿತ ಕಾನೂನಾಗಿ ಬದಲಾವಣೆ ಮಾಡ್ತಾ ಇದ್ದಾರೆ. ಇದರಿಂದ ಜನರಿಗೆ ಕೆಲಸ ಸಿಗಂಗಿಲ್ಲ. ಕೇಂದ್ರ ಸರ್ಕಾರ ಯಾವಾಗ ಕೆಲಸ ಹೇಳ್ತದೋ ಆವಾಗ ಜನ ಕೆಲಸ ಮಾಡುವಂಥ ಒಂದು ಪ್ರಸಂಗ ಇದರಲ್ಲಿ ಉದ್ಭವ ಆಗ್ತಾ ಇದೆ. ಇದರಿಂದ ಮುಂದಿನ ದಿನಗಳಲ್ಲಿ ಏನು ಕೇಂದ್ರೀಕೃತವಾಗಿತ್ತು, ವಿಕೇಂದ್ರೀಕೃತವಾಗಿ ಗ್ರಾಮ ಪಂಚಾಯತ್ ಮಟ್ಟದಲ್ಲಿ ಗ್ರಾಮ ಸಭೆಗಳ ಮೂಲಕ ಕಾಮಗಾರಿಗಳನ್ನು ಆಯ್ಕೆ ಮಾಡುವಂಥ ಒಂದು ವ್ಯವಸ್ಥೆ ಇತ್ತು. ಆದರೆ ಈಗ ಹೊಸ ಕಾನೂನಲ್ಲಿ ಅದನ್ನೆಲ್ಲ ಕೇಂದ್ರೀಕೃತಗೊಳಿಸ್ಕೊಂಡು ಕೇಂದ್ರದಿಂದನೇ ಅದನ್ನು ಮುಂದಿನ ಕೆಲಸಗಳು ಮಾಡಲಿಕ್ಕೆ ಅನುಮೋದನೆ ನೀಡುವಂಥದ್ದು ಆಗ್ತಾಯಿದೆ. ಯಾವಾಗ ಬೇಡಿಕೆ ಇರ್ತದೆ, ಬೇಡಿಕೆ ಕೆಲಸ ಕೊಡದೇ ಜನ ಬೇಡಿದಾಗ ಜನ ಕೆಲಸ ಕೊಡದೆ ಅವ್ರು ಹೇಳಿದಾಗ ಕೆಲಸ ಮಾಡೋಂಥ ಒಂದು ಪರಿಸ್ಥಿತಿ ಹೊಸ ಮಸೂದೆಯಲ್ಲಿ ನಾವು ನೋಡಬೇಕಾಗ್ತದೆ. ಅದಲ್ಲದೆ ಈಗಾಗಲೇ ಸಂಪೂರ್ಣ ಈ ಒಂದು ಬಜೆಟ್ ಏನಿತ್ತು, ವರ್ಷದ ಬಜೆಟು, ಅದು ಸಂಪೂರ್ಣವಾಗಿ ಕೇಂದ್ರ ಸರ್ಕಾರ ಕೊಡ್ತಾಯಿತ್ತು ಮೊದಲನೇ ಒಂದು ಕಾನೂನಿನಲ್ಲಿ. ಈಗ ಹೊಸ ಕಾನೂನಿನಲ್ಲಿ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರದ ಪಾಲನಾಗಿ ಮಾಡ್ತಾಯಿದ್ದಾರೆ. ಈ ಕೆಲವೊಂದು ಪ್ರದೇಶಗಳು ಬಿಟ್ಟರೆ, ಹಿಮಾಚಲ ಪ್ರದೇಶ ಮತ್ತು ಉತ್ತರಾಖಂಡ ಬೇರೆ ಬೇರೆ ರಾಜ್ಯಗಳು ಬಿಟ್ಟರೆ 90-10 ಬಿಟ್ಟರೆ ಉಳಿದ ಕಡೆ ಎಲ್ಲ 60-40 ರೇಷಿಯೋನಲ್ಲಿ ಅನುದಾನ ಮುಂದಿನ ದಿನಗಳಲ್ಲಿ ಅನುದಾನ ನಿಗದಿಯಾಗಂಥದ್ದು ನಮಗೆ ಈ ಒಂದು ಹೊಸ ಕಾಯ್ದೆಯಲ್ಲಿ ಕಂಡು ಬರ್ತಾ ಇದೆ. ಇದರಿಂದ ರಾಜ್ಯ ಸರ್ಕಾರದ ಈಗಿನ ಪರಿಸ್ಥಿತಿ ನೋಡಿದರೆ ಈ ಗ್ಯಾರಂಟಿಗಳಿಗೆ ದುಡ್ಡು ಕೊಡೋಕ್ಕಾಗ್ತಾಯಿಲ್ಲ. ಆ ಮುಂದಿನ ದಿನಗಳಲ್ಲಿ ಉದ್ಯೋಗ ಖಾತ್ರಿ ಕೆಲಸ ಮಾಡೋಂಥ ಜನರಿಗೆ ಒಂದು ಮತ್ತೆ ಒಂದು 40% ದುಡ್ಡು ಕೊಡ್ತಾರೋ ಇಲ್ಲ ಅಂತ ಒಂದು ಪರಿಸ್ಥಿತಿ ನಮಗೆ ಈ ಒಂದು ಹೊಸ ಕಾಯ್ದೆಯಿಂದ ಕಂಡು ಬರ್ತಾ ಇದೆ. ಇದು ಅಲ್ಲದೆ ಮತ್ತೆ ಈಗೇನು ಹೊಸ ಕೆಲಸಗಳನ್ನು ಬೇಕು, ಆ ಕೆಲಸಗಳು ಈಗಾಗಲೇ ಕೇಂದ್ರ ಸರ್ಕಾರ ಬಜೆಟು ಕೂಡ ರಾಜ್ಯಗಳ ಆಧಾರದ ಮೇಲೆ ಬಜೆಟು ಕೂಲಿ ದಿನಗಳನ್ನು, ಮಾನವ ದಿನಗಳನ್ನು ಸೃಷ್ಟಿಸುವಂಥ ಒಂದು ವ್ಯವಸ್ಥೆ ಕೂಡ ಮಾಡ್ತಾ ಇದ್ದಾರೆ. ಇದು ಅಲ್ಲದೆ ಸಾಕಷ್ಟು ತಾಂತ್ರಿಕ ಈ ಒಂದು ಕಾನೂನಿನಲ್ಲಿ ತಾಂತ್ರಿಕ ಅಂಶಗಳನ್ನು ಒಳತಂದು ಅದರಿಂದ ಕೂಲಿಕಾರರು ಕೆಲಸ ಮಾಡೋಂಥ ಒಂದು ಮಾಡದೇ ಇರೋಂಥ ಒಂದು ಪರಿಸ್ಥಿತಿ ತಂದಿಟ್ಟಿದ್ದಾರೆ. ಉದಾಹರಣೆಗೆ MMS ಮಾಡಿದ್ದಾರೆ, ಮತ್ತು ಆಧಾರ್ ಬೇಸ್ಡ್ ಪೇಮೆಂಟ್ ಅಂತೇಳಿ ಮಾಡಿ ಸುಮಾರು KYS ಅಂತೇಳಿ ಮಾಡಿ ಇದರಿಂದ ಈಗಾಗಲೇ ಸುಮಾರು ಕೂಲಿ ಕಾರ್ಮಿಕರು ಈ ಒಂದು ವ್ಯವಸ್ಥೆಯಿಂದ ಹೊರಗೆ ಹೋಗ್ತಾ ಇದ್ದಾರೆ. KYS ಮಾಡೋ ಸಂದರ್ಭದಲ್ಲಿ ಸುಮಾರು ಕೂಲಿ ಕಾರ್ಮಿಕರು ಕೈ ಬಿಟ್ಟಿದ್ದಾರೆ. ಈಗ ಇಂಥ ಒಂದು ವ್ಯವಸ್ಥೆಯಲ್ಲಿ ಸರ್ಕಾರ ಹಂತ ಹಂತವಾಗಿ ಈ ಒಂದು ಉದ್ಯೋಗ ಖಾತ್ರಿ ಕಾನೂನನ್ನು ಸುಭದ್ರವಾಗಿ ಮುಂದುವರ್ಸದೆ ಅದನ್ನು ನಿರ್ನಾಮ ಮಾಡಲಿಕ್ಕೆ ಹೋಗ್ತಿದ್ದೇನೆ ಅಂತ ಒಂದು ಭರವಸೆ ನಮ್ಗೆ ಕಂಡು ಬರ್ತಿರೋದ್ರಿಂದ ಕಾರ್ಮಿಕರ ಸಂಘಟನೆ ಎಲ್ಲರೂ ಕೂಡ ಮುಂದಿನ ದಿನಗಳಲ್ಲಿ ಬೇರೆ ಬೇರೆ ಹಂತದಲ್ಲಿ ಹೋರಾಟಗಳು ಮಾಡಿ ಹಳೆ ಕಾನೂನನ್ನೇ ಮುಂದುವರ್ಸ್ಬೇಕನ್ನೋಂಥ ಉದ್ದೇಶ ಇಟ್ಕೊಂಡು ಇವತ್ತಿನ ದಿನ ಒಂದು ಪತ್ರಿಕಾಗೋಷ್ಠಿಯನ್ನು ಕರೆದ್ವಿ.
ಶಾಬದಿ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಮತ್ತು ಟ್ರಾಮಾ ಕೇರ್ ಸೆಂಟರ್ 24x7 ತುರ್ತು ಚಿಕಿತ್ಸಾ ಸೌಲಭ್ಯವುಳ್ಳ ಆಸ್ಪತ್ರೆ. ಕಲಬುರಗಿ ಜಿಲ್ಲೆಯ ಖ್ಯಾತ ಹಿರಿಯ ಅನುಭವಿ ವೈದ್ಯರ ನೇತೃತ್ವದಲ್ಲಿ orthopaedic, ENT, neuro surgery, general surgery, general medicine, urology, gastro surgery, paediatric, obstetrics, gynaecology, cardiology, neurology, arthroplasty, arthroscopy, spine surgeries ಸೇರಿದಂತೆ OPD, IPD, ICU, NICU, ultrasound, 2D echo, laboratory, major OT ಸೌಲಭ್ಯದೊಂದಿಗೆ ಎಲ್ಲ ರೋಗಕ್ಕೂ ಒಂದೇ ಸೂರಿನಡಿ ರಿಯಾಯಿತಿ ದರದಲ್ಲಿ ಶಾಬದಿ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಮತ್ತು trauma care centre 24x7 emergency ಚಿಕಿತ್ಸೆ ನೀಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಶಾಬದಿ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಮತ್ತು trauma care centre, STBT bus stand, Dargah road, Santraswadi, Kalaburagi. Mobile number 9060442345.